ಕೇವಲ ಮಂಡ್ಯದಲ್ಲಿ ಮಾತ್ರ ಅಲ್ಲ, ಹಾಸನದಲ್ಲೂ ಕೂಡ ರೇಡ್ ಆಗ್ತಾ ಇದೆ. ಸಚಿವ ರೇವಣ್ಣ ಸಹೋದರ ಸಂಬಂಧಿಯ ಮನೆ ಮೇಲೆ IT raid ಹಾಕಿರೋದು. ಚುನಾವಣೆಗೂ ಮುನ್ನ ದಿನ ಜೆಡಿಎಸ್ನ ನಾಯಕರಿಗೆ IT shock ಇದು. ಸಚಿವ ರೇವಣ್ಣ ಆಪ್ತರ ಮನೆ ಮೇಲೆ ಮತ್ತೆ ದಾಳಿಯಾಗಿದೆ. IT ಅಧಿಕಾರಿಗಳು ದೇವೇಗೌಡರ ಹುಟ್ಟೂರು ಹರದನಹಳ್ಳಿಯಲ್ಲಿ ಇದೀಗ ಆಫೀಸರ್ಸ್ಗಳ ಪರಿಶೀಲನೆ ಆಗ್ತಿರೋದು. ದೇವೇಗೌಡರ ತಮ್ಮನ ಮಗ ಪಾಪಣ್ಣಿಯ ಮನೆ ಮೇಲೆ ಬೆಳ್ಳಂಬೆಳಗ್ಗೆ IT ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. 3 ಇನೋವಾ ಕಾರ್ನಲ್ಲಿ ಬಂದಿರುವಂತಹ 15 IT ಅಧಿಕಾರಿಗಳ ತಂಡ ಇದೀಗ ಮೂಲೆ ಮೂಲೆಯನ್ನು ಕೂಡ ಜಾಲಾಡ್ತಾ ಇದೆ. ಹಾಸನ ಜೆಡಿಎಸ್ ನಾಯಕರ Karle Indresh ನಾಯಕರಾಗಿರುವಂತಹ Karle Indresh ಅವರ ಮನೆ ಮೇಲೆ ಕೂಡ ರೇಡ್ ಆಗಿರೋದು. ಹಾಸನ ನಗರದ ಇಂದ್ರೇಶ್ ಸಚಿವ HD Revanna ಅವರ ಆಪ್ತ ಅನ್ನೋ ವಿಚಾರ ಈಗ ಗೊತ್ತಾಗಿದೆ. ಹಾಗಾಗಿ ಚುನಾವಣೆಯ ಮುನ್ನಾ ದಿನ ಸಾಕಷ್ಟು ಕಡೆ ರೇಡ್ ಆಗ್ತಿರೋದು. ಅದರಲ್ಲೂ ಹಾಸನ ಮತ್ತು ಮಂಡ್ಯದಲ್ಲಂತೂ ಜೆಡಿಎಸ್ನ ನಾಯಕರ ಬೆಂಬಲಿಗರು, ಆಪ್ತರು, ಸಂಬಂಧಿಕರು ಯಾರನ್ನೂ ಕೂಡ ಬಿಡದೆ ಅಲ್ಲಿ IT raid ಆಗ್ತಿದೆ. ಮಂಜುನಾಥ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಹಾಸನದ ಪ್ರತಿನಿಧಿ. ಮಂಜುನಾಥ್, ಇದೀಗ ಹಾಸನದಲ್ಲಿ ಏನಾಗ್ತಿದೆ ಇವತ್ತು ಬೆಳಗ್ಗೆ?
ಏನು ಲೋಕಸಭಾ ಚುನಾವಣೆ ಏನು ತಯಾರಿಗಳು ಶುರುವಾದ ನಂತರ IT ಅಧಿಕಾರಿಗಳು ಕಾಂಗ್ರೆಸ್ ಮತ್ತೆ ಜೆಡಿಎಸ್ನ ಹಲವು ನಾಯಕರುಗಳ ಮತ್ತೆ ಅವರ ಆಪ್ತರ ಮನೆಗಳ ಮೇಲೆ ದಾಳಿ ಮಾಡ್ತಾ ಇದ್ರು. ಈಗ ಮತ್ತೆ ಅದು ಚುನಾವಣೆ ಏನು 18 ತಾರೀಕು ಚುನಾವಣೆ ನಡೆಯಬೇಕು. ಚುನಾವಣೆ ಹಿಂದಿನ ದಿನದಲ್ಲಿ ಮತ್ತೆ ಹಾಸನದಲ್ಲಿ ಮತ್ತೊಮ್ಮೆ IT raid ಮಾಡುವ ಮೂಲಕ ಒಂದು ರೀತಿ ಜೆಡಿಎಸ್ ನಾಯಕರಿಗೆ ಶಾಕ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಈಗ ಪ್ರಮುಖವಾಗಿ ದೇವೇಗೌಡರ ಹುಟ್ಟೂರು ಹರದನಹಳ್ಳಿ ಏನಿದೆ, ಹರದನಹಳ್ಳಿಯಲ್ಲಿ ದೇವೇಗೌಡರ ಸಂಬಂಧಿಯಾಗಿರ್ತಕ್ಕಂಥ ಪಾಪಣ್ಣಿ ಅನ್ನೋರ ಮನೆ ಮೇಲೆ ಬೆಳಿಗ್ಗೆ 7:15 ಸುಮಾರು 2 ಇನೋವಾ ಕಾರ್ನಲ್ಲಿ ಬಂದಂತ IT ಅಧಿಕಾರಿಗಳ ತಂಡ ದಾಳಿ ನಡೆಸಿದ್ದಾರೆ. ನಾವಿಲ್ಲಿ ಗಮನಿಸಬಹುದು, ನಾವೀಗ ಹರದನಹಳ್ಳಿಯ ಪಾಪಣ್ಣಿಯವರ ಮನೆ ಬಳಿ ಇದ್ದೇವೆ. ಏನು ಕಳೆದ ತಿಂಗಳು IT ಅಧಿಕಾರಿಗಳು ದಾಳಿ ನಡೆಸಿದಾಗ ಬಂದಂತ ಅಧಿಕಾರಿಗಳ ತಂಡವೇ ಇಲ್ಲೂ ಕೂಡ ಬಂದು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಏನು ಹಾಸನದಲ್ಲಿ ಕಳೆದ ಬಾರಿ ಮಾರ್ಚ್ ತಿಂಗಳು ದಾಳಿ ನಡೆಸಿದಾಗ ಸುಮಾರು 8 ಕಡೆ ಸಚಿವ ರೇವಣ್ಣ ಅವರ ಆಪ್ತರು ಅಂತೇಳಿ ಕರ್ಸ್ಕೊಳ್ತಕ್ಕಂಥ ವಿವಿಧ ಇಲಾಖೆಯ ಕಾಂಟ್ರಾಕ್ಟ್ಗಳನ್ನು ಮಾಡ್ತಕ್ಕಂಥ ಕೆಲವು 8 ಜನರ ಮೇಲೆ ದಾಳಿಯನ್ನು ಮಾಡಿದಂತ IT ಅಧಿಕಾರಿಗಳ ತಂಡ ಸಾಕಷ್ಟು ಪರಿಶೀಲನೆ ಮಾಡಿ ಕೆಲವೊಂದು ಕಡತಗಳನ್ನು ವಶಪಡಿಸಿಕೊಂಡಿತ್ತು. ಇವತ್ತು ಮತ್ತೊಮ್ಮೆ ಒಂದು ಕಡೆ ಹಾಸನ ನಗರದ ಸಚಿವ ರೇವಣ್ಣ ಅವರ ಆಪ್ತರಾಗಿರ್ತಕ್ಕಂಥ Karle Indresh ಅಂತಕ್ಕಂಥವರ ಮನೆ ಮೇಲೆ IT ದಾಳಿ ಮಾಡಿ ಪರಿಶೀಲನೆ ನಡೆಸಿದ್ರೆ, ಮತ್ತೊಂದು ಕಡೆ ದೇವೇಗೌಡರ ಹುಟ್ಟೂರಾಗಿರ್ತಕ್ಕಂಥ ಹರದನಹಳ್ಳಿಯಲ್ಲಿ ಈ ಒಂದು ಮನೆ ಮೇಲೆ ದಾಳಿ ಮಾಡಿರ್ತಕ್ಕಂಥ IT ಅಧಿಕಾರಿಗಳು ಅವರನ್ನ ವಿಚಾರಣೆ ಮಾಡ್ತಿದ್ದಾರೆ. ಹಾಗೆ ಒಂದಷ್ಟು ಕಡತಗಳನ್ನ ಪರಿಶೀಲನೆ ಮಾಡ್ತಿದ್ದಾರೆ ಅಂತಕ್ಕಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಚುನಾವಣೆ ಹೊಸ್ತಿಲಲ್ಲಿ ನಡೆದಿರ್ತಕ್ಕಂಥ ಒಂದು ದಾಳಿಗಳು ಇದೊಂದು ರೀತಿ ರಾಜಕೀಯ ಪ್ರೇರಿತ ಅಂತಕ್ಕಂಥ ಆರೋಪವನ್ನ ಜೆಡಿಎಸ್ ಮತ್ತೆ ಕಾಂಗ್ರೆಸ್ನ ನಾಯಕರುಗಳು ಮಾಡ್ತಾ ಇದ್ದಾರೆ. ಅದರ ನಡುವೆ ಕೂಡ ಈಗ ಮತ್ತೊಮ್ಮೆ ಚುನಾವಣೆಯ ಹಿಂದಿನ ದಿನ ನಡೆದಿರ್ತಕ್ಕಂಥ ಈ ಒಂದು ದಾಳಿ ಸಾಕಷ್ಟು ಕುತೂಹಲ ಕೆರಳಿಸಿರ್ತಕ್ಕಂಥದ್ದು ಮತ್ತೆ ಸಾಕಷ್ಟು ಒಂದು ರೀತಿ ಚುನಾವಣೆ ತಯಾರಿರ್ತಕ್ಕಂಥ ನಾಯಕರುಗಳಿಗೆ ಒಂದು ರೀತಿ ಶಾಕ್ ರೀತಿಯಲ್ಲಿ ಈ ಒಂದು IT ದಾಳಿ ನಡೆದಿದೆ ಅಂತಾನೆ ಹೇಳ್ಬೋದು. ಈಗ ಒಂದು ಕಡೆ ಹಾಸನ ನಗರದಲ್ಲಿ, ಮತ್ತೊಂದು ಕಡೆ ಹರದನಹಳ್ಳಿಯಲ್ಲಿ ಈಗ ಸದ್ಯಕ್ಕಿರ್ತಕ್ಕಂಥ ಮಾಹಿತಿ ಪ್ರಕಾರ 2 ಕಡೆಗಳಲ್ಲಿ IT ಅಧಿಕಾರಿಗಳ ತಂಡ ದಾಳಿ ಮಾಡಿ ಪರಿಶೀಲನೆ ನಡೆಸ್ತಾ ಇದೆ. ಈಗಷ್ಟೇ ದಾಳಿ ಶುರುವಾಗಿದೆ. CRPF ನ ಒಂದು ಯೋಧರ ಭದ್ರತೆಯ ಜೊತೆಗೆ ಈ ಒಂದು ದಾಳಿಯನ್ನ ಮಾಡಲಾಗಿದೆ. ಏನು ಕಳೆದ ತಿಂಗಳು ಮಾರ್ಚ್ ನಲ್ಲಿ ಹಾಸನ ನಗರದ ಸೇರಿದಂತೆ ಅರಕಲಗೂಡು ಮತ್ತೆ ಚನ್ನರಾಯಪಟ್ಟಣ ಸೇರಿದಂತೆ ಬೇರೆ ಬೇರೆ ಭಾಗಗಳಲ್ಲಿ 8ರಿಂದ 10 ಕಡೆಗಳಲ್ಲಿ IT ಅಧಿಕಾರಿಗಳು ದಾಳಿಯನ್ನ ಮಾಡಿದ್ರು. ಅದೇ ತಂಡ ಇವತ್ತು ಮತ್ತೊಮ್ಮೆ ಹಾಸನಕ್ಕೆ ಬಂದಿದೆ. ಮತ್ತೆ ಈಗ ಸದ್ಯಕ್ಕೆ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಎರಡು ಕಡೆಗಳಲ್ಲಿ ದಾಳಿ ಮಾಡಿ ಕಡತಗಳನ್ನ ಮತ್ತೆ ಪರಿಶೀಲನೆ ಮಾಡೋ ಜೊತೆಗೆ ಸಂಬಂಧಪಟ್ಟರನ್ನ ವಿಚಾರಣೆ ಕೂಡ ನಡೆಸಲಾಗ್ತಿರ್ತಕ್ಕಂಥದ್ದು. ಅವಿನಾಶ್.
ಧನ್ಯವಾದ ಮಂಜುನಾಥ್ ಮಾಹಿತಿಗಾಗಿ. ಇದೀಗ ಹಾಸನ ಮತ್ತು ಮಂಡ್ಯದಲ್ಲಿ ಇವತ್ತು ಬೆಳ್ಳಂಬೆಳಗ್ಗೆ IT ಅಧಿಕಾರಿಗಳು ಅಲ್ಲಿ ಬಾಗಿಲು ತಟ್ಟಿ ಬೆಳ್ಳಂಬೆಳಗ್ಗೆ ಅತಿಥಿಗಳಾಗಿ ಬಂದಿದ್ದಾರೆ. ಎಸ್ಪೆಷಲಿ ಜೆಡಿಎಸ್ನ ನಾಯಕರಿಗೆ ಸಂಬಂಧಪಟ್ಟಂತ ಬೆಂಬಲಿಗರಿರ್ಬೋದು, ಅಲ್ಲಿ ಸಂಬಂಧಿಕರ ಮನೆಯ ಮೇಲೆ ಈಗ IT ರೇಡ್ಗಳಾಗ್ತಿದೆ. ಸಂಬಂಧಪಟ್ಟಂತ ಏನಾದರೂ ಅಲ್ಲಿ ಸಿಕ್ಕಂತ ಏನು ಸಂಪತ್ತಿದ್ರೆ ಅದನ್ನೆಲ್ಲ ಪರಿಶೀಲನೆ ಮಾಡ್ತಿದ್ದಾರೆ. ಅದಕ್ಕೆ ಪೂರಕವಾಗಿರುವಂತಹ ದಾಖಲೆಗಳು ಇದಾವ ಅನ್ನೋ ಒಂದು ಪ್ರಶ್ನೆಗಳು ಕೂಡ ಆಗ್ತಾ ಇದೆ. ಸದ್ಯಕ್ಕೆ ಇಬ್ಬರಿಗೂ ಸೇರಿದಂತ ಈಗ ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ರೆ ಸಾಕಷ್ಟು ಆಪ್ತರು, ತಮ್ಮಣ್ಣವರ ಆಪ್ತರು ಇರ್ಬೋದು, ಅವರು ಕೂಡ ಮನೆಗೆ ಬಂದಂಥ ಫೋಟೋಗಳನ್ನ ಇವರ ಮನೆಗಳ ಮೇಲೆ ಈಗ IT raid ಆಗ್ತಿರೋದು. ಜೊತೆಗೆ ರೇವಣ್ಣ ಆಪ್ತರ ಮನೆಯನ್ನ ಕೂಡ ನೋಡ್ತಾ ಇದ್ರಿ. ಇದೇ ಮನೆಯ ಮೇಲೆ ಇವತ್ತು ಬೆಳ್ಳಂಬೆಳಗ್ಗೆ IT raid ಆಗಿದೆ. IT ಅಧಿಕಾರಿಗಳು ಬಂದು ಈಗ ದಾಖಲೆಗಳ ಪರಿಶೀಲನೆಯನ್ನು ನಡೆಸಿದ್ದಾರೆ. ಹಾಗಾಗಿ ಹಾಸನ ಮತ್ತು ಮಂಡ್ಯದಲ್ಲಿ ಇನ್ನೂ ಕೂಡ IT ದಾಳಿಗಳು ನಿರಂತರವಾಗಿ ನಡೀತಿದೆ. ಹಾಸನ ನಗರದ Karle Indresh ಅವರ ಮನೆಯ ಮೇಲೆ ಕೂಡ IT ದಾಳಿ ಇವತ್ತು ಬೆಳ್ಳಂಬೆಳಗ್ಗೆ ಆಗಿದೆ.